ಇನ್ಸ್ಟೆಂಟಾಗಿ ಮಾಡುವಂಥ ಸೂಪರ್ ಟೇಸ್ಟ್ ಇರೋ ಅಂಥ ಲೆಫ್ಟ್ ಓವರ್ ರೈಸ್ ಇದ್ದರೆ ಅಥವಾ ಬಿಸಿಯಾಗಿರೋ ಅಂಥ ಅನ್ನ ಇದ್ದರೆ ಎರಡರಲ್ಲೂ ಕೂಡ ಟೇಸ್ಟಿಯಾಗಿ ಮಾಡೋ ಅಂಥ ಇನ್ಸ್ಟೆಂಟ್ ಬ್ರೇಕ್ಫಾಸ್ಟ್ ರೆಸಿಪಿ ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಗತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಬನ್ನಿ ನೋಡ್ಕೊಂಡು ಬರೋಣ. ಲೆಫ್ಟ್ ಓವರ್ ರೈಸ್ ಇದೆಯಪ್ಪ ಏನು ಮಾಡೋದು ಅಂತ ಯೋಚನೆ ಮಾಡಬೇಡಿ, ಅಥವಾ ಬೆಳಗಿನ ತಿಂಡಿಗೆ ಏನು ಮಾಡಬೇಕು ಅಂತ ಕೂಡ ನೀವು ಯೋಚನೆ ಮಾಡಬೇಡಿ. ಎರಡಕ್ಕೂ ಕೂಡ ಒಂದೇ ಉತ್ತರ. ಈ ಒಂದು ಇನ್ಸ್ಟೆಂಟ್ ರೈಸ್ ರೆಸಿಪಿ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇಲ್ಲೊಂದು ಬಾಣಲಿ ತೊಗೊಂಡಿದ್ದೀನಿ, ನೀವು ಪ್ಯಾನು ಕುಕ್ಕರ್ ಏನು ಬೇಕಾದರೂ ತೊಗೊಳ್ಬೋದು. ಇಲ್ಲಿ ಸುಮಾರು ಒಂದು ಎಂಟರಿಂದ ಹತ್ತು ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿಂತಾ ಇದ್ದರೆ ಆಹಾ ಏನು ರುಚಿ ಅಂತ ಹೇಳ್ತೀರಾ, ತುಂಬ ಒಳ್ಳೆ ರುಚಿ ಕೊಡುತ್ತೆ. ಸುಮಾರು ಒಂದೂವರೆ ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಕಸೂರಿ ಮೇಥಿ. ಇದೆಲ್ಲ ಸ್ವಲ್ಪ ಒಗ್ಗರಣೆಯಲ್ಲಿ ಬಾಡಲಿ, ಕಲರ್ ಚೇಂಜ್ ಆಗುತ್ತಲ್ವ ಅಲ್ಲಿ ತನಕನೂ ಸುಮಾರು ಒಂದು ನಿಮಿಷ ಸಾಕಾಗತ್ತೆ ಅಷ್ಟೇ, ಬೇಗನೆ ಕಲರ್ ಚೇಂಜ್ ಆಗಿಬಿಡತ್ತೆ. ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಎರಡನ್ನು ಫೈನ್ ಚಾಪ್ ಮಾಡ್ಕೊಂಡಿದ್ದೀನಿ. ನಾನೀಗ ಮಾಡ್ತಾ ಇರೋವಂಥ ಕ್ವಾಂಟಿಟಿ ಸುಮಾರು ಒಂದು ನಾಲ್ಕು ಜನ ತಿನ್ಬೋದು. ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿನ ಫೈನ್ ಚಾಪ್ ಮಾಡಿದ್ದೀನಿ. ಒಂದು ಇಂಚಷ್ಟು ಶುಂಠಿಯನ್ನು ಕೂಡ ಫೈನ್ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ಪೇಸ್ಟ್ ಹಾಕೋದಕ್ಕಿಂತ ಈ ರೀತಿಯಾಗಿ ಫೈನ್ ಚಾಪ್ ಮಾಡಿ ಹಾಕ್ಬೇಕು, ಹಾಕಿದ್ರೆ ತಿಂತಾ ಇರಬೇಕಾದ್ರೆ ಬಾಯಿನಲ್ಲಿ ಸಿಗ್ತಾ ಇರ್ತಲ್ಲ, ಆಹಾ ಅದು ಏನು ರುಚಿ ಅಂತ ಹೇಳ್ತೀರಾ. ಇದೆಲ್ಲ ಒಗ್ಗರಣೆಯಲ್ಲಿ ಬಾಡಿದ ಮೇಲೆ ಮೀಡಿಯಮ್ ಸೈಜಿಂದು ಎರಡು ಈರುಳ್ಳಿಯನ್ನು ಅದನ್ನು ಕೂಡ ಫೈನ್ ಚಾಪ್ ಮಾಡ್ಕೊಂಡಿದ್ದೀನಿ. ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು, ನಮಗೆ ಕಲರ್ ಚೇಂಜ್ ಆಗುತ್ತೆ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಅಂತ ಅನಿಸ್ತಾ ಇರುತ್ತೆ. ಅಲ್ಲಿ ತನಕ ಕೂಡ ನಾವು ಈರುಳ್ಳಿಯನ್ನು ಫ್ರೈ ಮಾಡ್ಕೊಬೇಕು. ಬಟ್ ಅದು ಸೀಬಾರ್ದು, ಅಂದರೆ ಜಾಸ್ತಿ ಫ್ರೈ ಆಗಬಾರ್ದು. ಸುಮಾರು ಒಂದು ಒಳ ಮುಷ್ಟಿವಷ್ಟು ಸಬ್ಸಿಗೆ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಏನಂತೀರಾ, ಇದೊಂದು ಎಕ್ಸ್ಟ್ರಾ ಫ್ಲೇವರ್ ಅಂತ ಹೇಳ್ಬೋದು. ನಾನು ಇದರಲ್ಲಿ ಕಡ್ಡಿ ಹಾಕಿಲ್ಲ, ಅದ್ರಲ್ಲಿ ಬರುವಂಥ ಬರೀ ಸೊಪ್ಪನ್ನು ಮಾತ್ರ ಫೈನ್ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ರುಚಿಗೆ ಉಪ್ಪು ಎಲ್ಲದನ್ನು ಹಾಕಿ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇನ್ಸ್ಟೆಂಟಾಗಿ ಅಂದರೆ ಹೇಳ್ತಾ ಇದ್ದೀನಲ್ಲ ಸ್ನೇಹಿತರೆ, within five to eight minute ಒಳಗಡೆ ಈ ಒಂದು ರೆಸಿಪಿಯನ್ನು ರೆಡಿ ಮಾಡಿಬಿಡ್ಬೋದು. ಈಗೆಲ್ಲ ಮಿಕ್ಸ್ ಮಾಡಿ ಆಗಿದೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ. ಇದಕ್ಕೆ ಯಾವುದೇ ರೀತಿಯಾಗಿ ಇರೋ ಅಂಥ ಪುಡಿಗಳ ಅವಶ್ಯಕತೆ ಇರೋದಿಲ್ಲ.
ನಾನಿಲ್ಲಿ ಹಂಸ ಅಕ್ಕಿ ತೊಗೊಂಡಿದ್ದೀನಿ. ನಾನು ರಾತ್ರಿ ಮಾಡಿದ ಅನ್ನನೇ ತೊಗೊಂಡಿದ್ದೀನಿ. ಲೆಫ್ಟ್ ಓವರ್ ರೈಸ್ ಅಂತ ಹೇಳ್ತೀವಲ್ವ, ಆ ಅನ್ನನೇ ತೊಗೊಂಡಿದ್ದೀನಿ. ನಾವು ಊಟಕ್ಕೆಲ್ಲ ಹಂಸ ಅಕ್ಕಿನೇ ಯೂಸ್ ಮಾಡೋದು. ಸೊ ನೀವಿಲ್ಲಿ ಸೋನಾ ಮಸೂರಿ ಅಕ್ಕಿ ಕೂಡ ತೊಗೊಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಬಿಸಿ ಅನ್ನ ಇದೆ ಅಂದರೆ ಅದನ್ನು ಕೂಡ ತೊಗೊಳ್ಬೋದು. ಅನ್ನ ಹಾಕಿದ್ದೀನಿ. ಅನ್ನ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಡೋಣ. ನೀವಿಲ್ಲಿ ಇಷ್ಟ ಇತ್ತು ಅಂತ ಹೇಳಿದ್ರೆ ನಿಂಬೆ ಹಣ್ಣನ್ನು ಆ್ಯಡ್ ಮಾಡ್ಕೊಳ್ಬೋದು, ನಿಂಬೆ ರಸನ ಆ್ಯಡ್ ಮಾಡ್ಬೋದು. ಇದಕ್ಕೆ ಟೊಮೆಟೊ ಹಾಕಿದ್ರೆ ಆ ಟೇಸ್ಟು ಚೇಂಜ್ ಆಗಿಬಿಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ನಿಂಬೆ ಹಣ್ಣನ್ನು ತೊಗೊಂಡಿದ್ದೀನಿ. ಸ್ವಲ್ಪ ನಿಮಗೆ ಬೇಕನ್ಸದೆ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ನಮಗೇನಷ್ಟು ಹುಳಿ ಅಂಶ ಇಷ್ಟ ಆಗೋದಿಲ್ಲ ಅಂತ ಅಂದರೆ, ನನಗೆ ನಿಂಬೆಹಣ್ಣು ಇರಲೇಬೇಕು, ಸ್ವಲ್ಪ ನಂಗೆ ಹುಳಿ ತಿಂತೀವಿ ನಮ್ಮ ಮನೆಯಲ್ಲಿ ಜಾಸ್ತಿಯಾಗಿ, ಅದಕ್ಕೋಸ್ಕರ ನಿಂಬೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಒಂದೊಳ್ಳೆ ಮಿಕ್ಸ್ ಕೊಟ್ಟರೆ ಸೂಪರಾಗಿರೋ ಅಂಥ ಇನ್ಸ್ಟೆಂಟ್ ರೈಸ್ ರೆಸಿಪಿ ರೆಡಿ ಆಗೋಯ್ತು. ಬನ್ನಿ ಸರ್ವ್ ಮಾಡೋಣ. ಸರ್ವ್ ಮಾಡ್ತಾ ಇದ್ರೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ರುಚಿ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಒಂದು ಎಕ್ಸ್ಟ್ರಾ ಫ್ಲೇವರ್ಗಳನ್ನು ಕೊಡುತ್ತೆ. ನಾವು ಹಾಕಿರೋ ಶುಂಠಿ ಬೆಳ್ಳುಳ್ಳಿ ಆಗ್ಬೋದು, ಸಬ್ಸಿಗೆ ಸೊಪ್ಪು ಆಗ್ಬೋದು. ಮೇಲೆ ಸ್ವಲ್ಪ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ನಾನು ಇದ್ರ ಜೊತೆ ಸೌತೆಕಾಯಿನೂ ಕೂಡ ಸರ್ವ್ ಮಾಡ್ತೀನಿ. ಡೈಜೆಷನ್ಗೆ ತುಂಬ ಒಳ್ಳೆಯದು. ಸಮ್ಮರಲ್ಲಂತೂ ಸೌತೆಕಾಯಿನ ತುಂಬ ಚೆನ್ನಾಗಿ ತಿನ್ನಬೇಕು ಅಂತ ಹೇಳ್ತಾರೆ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಮತ್ತೆ ಆಗ್ತಡ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ. ಹೋಗ್ಬರ್ಲಾ? ಬಾಯ್ ಸ್ನೇಹಿತರೆ.